ಕಂಪ್ಲೀಟ್ಲಿ ಜಾರ್ಜೆಟ್ ಸ್ಯಾರಿನ ನಾನು ತೋರಿಸ್ತಾ ಇದ್ದೀನಿ. Georgette sari with border. Okay, ನಾನು ವೇರ್ ಮಾಡಿರುವಂಥ ಸ್ಯಾರಿ ನೀವು ನೋಡ್ತಾ ಇದ್ದೀರಾ. Easy to carry, easy to drape ಅಂತಲೇ ಹೇಳ್ಬೋದು. ತುಂಬ ಈಸಿಯಾಗಿ ವೇರ್ ಮಾಡಿಕೊಂಡು ತುಂಬ ಒಂದು ಫಂಕ್ಷನ್ನೇ ಆರಾಮಾಗಿ ಮಾಡ್ಬೋದು, ಅಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಾ ಇದೆ. ಸೊ ನಾನು ವೇರ್ ಮಾಡಿರುವಂಥ ಸ್ಯಾರಿ ಬಂದು ನೋಡಿ, ಅದರದ್ದು ಪಲ್ಲು ಈ ಥರ ರಿಚ್ ಪಲ್ಲು ಬರುತ್ತೆ, ಪ್ಲೇನ್ ಬ್ಲೌಸ್ ಬರುತ್ತೆ. ಸೊ ನಾನು ಬೇರೆ ಒಂದು ಸ್ಯಾರಿನಲ್ಲಿ ನಿಮಗೆ ಬ್ಲೌಸ್ನ ತೋರಿಸ್ತೀನಿ. ಹಾಗೆ ನಿಮಗೆ ಇದು ಡ್ರೈ ವಾಶ್ ಅಂತ ಏನಿಲ್ಲ, ನಾವು ಮನೆಯಲ್ಲೆಲ್ಲ ಹ್ಯಾಂಡ್ ವಾಶ್ ಕೂಡ ಮಾಡ್ಬೋದು. ಓಕೆ ನೋಡಿ, ಇದು ನಾನು ವೇರ್ ಮಾಡಿರುವಂಥ ಸ್ಯಾರಿನಲ್ಲೇ ಕಲರ್ ನಿಮಗೆ ಪೀಚ್ಗೆ ನಿಮಗೆ ಇದು ಕಲರ್ ಹೇಗೆ ಬರುತ್ತೆ, ಬ್ಲೌಸ್ ಹೇಗೆ ಬರುತ್ತೆ ಅಂತ ನಾನು ತೋರಿಸ್ತೀನಿ ನೋಡಿ. ಪ್ಲೇನ್ ಬ್ಲೌಸು ವಿತ್ ಬಾರ್ಡರ್ ಬರುತ್ತೆ. ಓಕೆ, ಆಲ್ ಓವರ್ ಸ್ಯಾರಿ ಈ ಥರ ಪ್ರಿಂಟ್ ಬರುತ್ತೆ ನಿಮಗೆ. ಇದು ಟೊಮ್ಯಾಟೊ ರೆಡ್ಗೆ ಗ್ರೀನ್ ಬಾರ್ಡರ್ ಇದೆ. ತುಂಬ ಒಳ್ಳೆ ಕಾಂಬಿನೇಷನು. ನಾನು ಏನು ಸ್ಯಾರಿ ವೇರ್ ಮಾಡಿದ್ದೀನೋ ಸೇಮ್ ಸ್ಯಾರಿ. ಓಕೆ, ತುಂಬಾ ಈಸಿಯಾಗೂ ವೇರ್ ಮಾಡ್ಬೋದು, ಹಾಗೆ ನಿಮಗೆ ತುಂಬಾ ಪ್ರಿಟ್ಟಿ ಲುಕ್ ಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಓಕೆ, ಇದರಲ್ಲಿ ನಾನು ನಿಮಗೆ ಕಲರ್ಸ್ ತೋರಿಸ್ತಾ ಹೋಗ್ತೀನಿ. ಇನ್ನು ಇದ್ರ ಪ್ರೈಸ್ ಕೇಳಿದ್ರೆ ನೀವು ತುಂಬಾ affordable price, thousand fifty free shipping. Okay ನೋಡಿ, ಎಲ್ಲೋಗೆ ಪಿಂಕ್ ತುಂಬಾನೇ ಚೆನ್ನಾಗಿದೆ. ಒಂದ್ ಕಡೆ ಬಿಗ್ ಬಾರ್ಡರ್ ಬರುತ್ತೆ, ಒಂದ್ ಕಡೆ ಸ್ಮಾಲ್ ಬಾರ್ಡರ್ ಬರುತ್ತೆ. ಎಲ್ಲೋಗೆ ಪಿಂಕ್. ನಿಮಗೆ ಇಷ್ಟು ಕಲರ್ಸ್ ಅವೈಲಬಲ್ ಇದೆ. ನಾನು ಒಂದೊಂದು ತೋರಿಸ್ತಾ ಹೋಗ್ತೀನಿ. ಮತ್ತೆ ಗ್ರೀನ್ಗೆ ರೆಡ್, ಪಿಂಕ್ಗೆ ಬ್ಲೂ, ಹಾಗೆ ನೇವಿ ಬ್ಲೂ, ಇದು ಬ್ಲೂಗೆ ಮರೂನ್. ಇದಂತೂ ತುಂಬಾನೇ ಬ್ಯೂಟಿಫುಲ್ ಕಲರ್, ತರ ಲ್ಯಾವೆಂಡರ್, ಲ್ಯಾವೆಂಡರ್ಗೆ ಸ್ಕೈ ಬ್ಲೂ, ಸ್ಕೈ ಬ್ಲೂ ಅದಕ್ಕೆ ವೈಟ್ ಪ್ರಿಂಟ್ ಬಂದಿರೋದ್ರಿಂದ ನಿಮಗೆ ಕಲರ್ ತುಂಬಾ ಡಿಫ್ರೆಂಟ್ ಕಾಣಿಸ್ತಾ ಇದೆ. ಹಾಗೆ ಟೊಮೊಟೊ ರೆಡ್ಗೆ ಗ್ರೀನ್, ಹಾಗೆ ಇದು ನೋಡಿ ರಾಮ ಗ್ರೀನ್ಗೆ ಮರೂನ್, ಆರೆಂಜ್, ಆರೆಂಜ್ಗೆ ಸೆಲ್ಫ್ ಕಾಂಬಿನೇಷನ್ ಕೊಟ್ಟಿದ್ದಾರೆ. ಹಾಗೆ ಪಿಂಕ್ಗೆ ಬ್ಲೂ, ಪಿಂಕ್ ಅನ್ನೋದಕ್ಕಿಂತ ಪರ್ಪಲ್ ಅಂತ ಹೇಳ್ಬೋದು. ಗ್ರೀನ್ಗೆ ಮರೂನ್, ಬ್ಲೂಗೆ ಗ್ರೀನ್, ರೇರ್ ಕಾಂಬಿನೇಷನ್. ಹಾಗೆ ಗ್ರೇಗೆ ಪಿಂಕ್, ಹಾಗೆ ಬ್ಲೂಗೆ ಪಿಂಕ್, ಹಾಗೆ ಇದು ಕೂಡ ಬ್ಲೂಗೆ ಪಿಂಕ್. ನಾನು ವೇರ್ ಮಾಡಿರೋದು ಕೂಡ ಪಿಂಕ್ಗೆ ಬ್ಲೂ. ಕೆಲವೊಂದು ಬ್ಲೂಗೆ ಪಿಂಕ್ ಬಂದಿದೆ, ಕೆಲವೊಂದು ಪಿಂಕ್ಗೆ ಬ್ಲೂ ಬಂದಿದೆ. ಸೊ ಕೆಲವೊಂದು ಈ ಥರ ಪ್ರಿಂಟ್ ಚೇಂಜ್ ಆಗಿದೆ ನೋಡಿ. ನಾನು ವೇರ್ ಮಾಡಿರೋದೇ ಬೇರೆ ಪ್ರಿಂಟ್ ಇದೆ, ಇದೇ ಬೇರೆ ಪ್ರಿಂಟ್ ಇದೆ. ಹಾಗೆ ನೋಡಿದ್ರೆ ಇದು ಬೇರೆ ಪ್ರಿಂಟ್ ಬರುತ್ತೆ. ಸೊ ಪ್ರಿಂಟ್ ಮಾತ್ರನೇ ಚೇಂಜ್ ಇದೆ, ನಿಮಗೆ ಮೆಟೀರಿಯಲ್ಲು ಮತ್ತು ವಿತ್ ಬಾರ್ಡರು ಸೇಮ್ ಬರುತ್ತೆ. ಯಾರಿಗೆಲ್ಲ ಇಷ್ಟ ಆಗುತ್ತೋ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ. ಪೇಮೆಂಟ್ ಸ್ಕ್ರೀನ್ಶಾಟ್ ಕಳಿಸಿ, ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಅಕ್ಸೆಪ್ಟ್ ಮಾಡ್ಕೊತೀವಿ. ಹಾಗೆ ಇದನ್ನು ನಾನು ಮತ್ತೆ ಹೇಳ್ತಾ ಇದ್ದೀನಿ, ಈ ಒಂದು ಪ್ರೈಸ್ ಇವತ್ತು ನಿಮಗೆ ಆಫರ್ ಪ್ರೈಸ್ ಅಂತಲೇ ಹೇಳ್ಬೋದು. ತೌಸಂಡ್ ಫಿಫ್ಟಿ ಫ್ರೀ ಶಿಪ್ಪಿಂಗ್ ಇರುತ್ತೆ. ಯಾರು ಬೇಕು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಆರ್ಡರ್ ಪ್ಲೇಸ್. Thank you.